ವಿಶ್ವಕರ್ಮ ಸಮಾಜ, ನಂಬರ್ 3, ಸಿರೂರ್ ಪಾರ್ಕ್ ರಸ್ತೆ, ಶೇಷಾದ್ರಿಪುರಂ, ಬೆಂಗಳೂರು 20. ಇದರ ಕಾರ್ಯಕಾರಿ ಸಮಿತಿ ಸದಸ್ಯರ ಆಯ್ಕೆಗೆ ಮುಂದಿನ 5 ವರ್ಷಗಳ ಅವಧಿಗೆ ಬೆಂಗಳೂರು ನಗರ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳ ಆಯ್ಕೆಗೆ ದಿನಾಂಕ 25/5/2025ರಂದು ನಡೆದ ಚುನಾವಣೆಯಲ್ಲಿ ಮತಗಳ ಎಣಿಕೆಯ ನಂತರ ಅಭ್ಯರ್ಥಿವಾರು ಪಡೆದ ಮತಗಳ ವಿವರಗಳನ್ನು ಕೆಳಕಂಡಂತೆ ಪ್ರಕಟಿಸಿದೆ. ಈರಾಚಾರಿ ಎಂ 138, ಈಶ್ವರಾಚಾರ್ MP 842, Umesh B 845, Krishnachari N 110, Chandrashekharachari K 814, doctor Chennaiah Vishwakarma 148, Nagarajachari S 805, Neelakantachar K 117, Pramod Kumar MB 71, Babu Pattar 815, Madhu Chennaiah 73, Ravishankar DL 764, Lakshman KN 753, Sharatchandra MP 788. ಈಗ ಮಹಿಳಾ ಅಭ್ಯರ್ಥಿಗಳು: ಕೃಷ್ಣವೇಣಿ R 655, doctor Geetha KN 656, Pushpa Chennaiah 118, Shobha NS 648. ಮುಂದಿನ 5 ವರ್ಷಗಳ ಅವಧಿಗೆ ಬೆಂಗಳೂರು ನಗರ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳ ಆಯ್ಕೆಗೆ ದಿನಾಂಕ 25/2025ರಂದು ನಡೆದ ಚುನಾವಣೆಯಲ್ಲಿ ಮತ ಎಣಿಕೆಯ ನಂತರ ಕೆಳಕಂಡ ಅಭ್ಯರ್ಥಿಗಳು ಆಯ್ಕೆಯಾಗಿರುತ್ತಾರೆಂದು SV Tirumale ಚುನಾವಣಾಧಿಕಾರಿಯಾದ ನಾನು ಘೋಷಿಸಿರುತ್ತೇನೆ. ಪುರುಷ ಉಮೇಶ್ B, Ishwarachari M, Babu Pattar, Chandrashekharachari K, Nagarajachari S, Sharatchandra MP, Ravishankar DL, Lakshman KN. ಮಹಿಳಾ ಅಭ್ಯರ್ಥಿಗಳು doctor Geetha KN, Satyavathi PV, Krishnaveni R, Shobha NS.
ಭಾನುವಾರ ನಡೆದ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ಬೆಂಗಳೂರು ಇವರ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ 2025ರಿಂದ 2030ರ ಅವಧಿಯ ಮುಂದಿನ 5 ವರ್ಷಗಳ ಅವಧಿಗೆ ಚುನಾವಣೆಯಲ್ಲಿ ಎಂಪಿ ಈಶ್ವರ್ಚಾರ್, ಬಾಬು ಪತ್ತಾರ್ ಮತ್ತು ಬಿ ಉಮೇಶ್ ತಂಡದವರನ್ನು ಅತಿ ಹೆಚ್ಚು ಬಹುಮತಗಳಿಂದ ಗೆಲುವು ಸಾಧಿಸಿದ್ದಾರೆ.
ಎಲ್ಲ 12 ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ದಾರೆ. ಹಾಗೂ ಕಾರ್ಯಕ್ರಮದ ಕೊನೆಯಲ್ಲಿ ತಮ್ಮ ಗೆಲುವಿಗೆ ಕಾರಣರಾದ ಎಲ್ಲ ವಿಶ್ವಕರ್ಮ ಬಂಧುಗಳಿಗೆ ನಮ್ಮ ವಾಹಿನಿಯ ಮುಖಾಂತರ ಎಂಪಿ ಈಶ್ವರಾಚಾರ್, ಬಾಬು ಪತ್ತಾರ್ ಮತ್ತು ಬಿ ಉಮೇಶ್ ರವರು ಅಭಿನಂದನೆ ಸಲ್ಲಿಸಿದರು.
ಏನು ಈಶ್ವರಾಚಾರ್ಯ ಅವರ ತಂಡ, ಬಾಬು ಪತ್ತಾರ್ ಅವರ ತಂಡ ಗೆದ್ದೈತೆ.
ಸ್ವಲ್ಪ ಹಿಂದೆ ಹಿಂದೆ ಸ್ವಲ್ಪ ಸ್ವಲ್ಪ ಸರ್ ಕೈ.
ದಯವಿಟ್ಟು ಸ್ವಲ್ಪ ಅವಕಾಶ ಮಾಡಿಕೊಡಿ ಈಶ್ವರಾಚಾರ್ಯ, ಅವಕಾಶ ಮಾಡಿಕೊಡಿ ದಯವಿಟ್ಟು.
ನಮ್ಮ ಜಯ ಎಲ್ಲ ನಮ್ಮ ವಿಶ್ವಕರ್ಮ ಕುಲಬಾಂಧವರ ಜಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಲ್ಲಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆಲ್ಲರೂ ಸಹಾಯ ಮಾಡಿದ್ದಾರೆ, ಅವರೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೀನಿ.
ಎಲ್ಲ ಮತದಾರರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.
ರಾಜ್ಯಾದ್ಯಂತ 40 ಸೀಟ್ ಬಂದಿದಾವೆ, ಎಲ್ಲವೂ ನಮ್ಮವು ಬಂದಿದ್ದಾವೆ.
ಈ ರಾಜ್ಯದ ಕರ್ನಾಟಕ ರಾಜ್ಯದ ವಿಶ್ವಕರ್ಮ ಸಮಾಜದ ಕರ್ನಾಟಕದಲ್ಲಿರುವಂತ ಎಲ್ಲ ಬಾಂಧವರಿಗೂ
ಅದಕ್ಕೆ ಬಹಳ ಖುಷಿ ಆಗ್ತಾ ಇದೆ ನಮಗೆ. ಸಮಾಜದವ್ರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬರ್ತಾ ಇದ್ದೀನಿ. ಹಾಗೆ ಉಮೇಶ್ ಆಗಿರ್ಬೋದು, ನಮ್ಮೆಲ್ಲ ತಂಡ 12 ಜನ ಒಟ್ಟಿಗೆ ನಾವು ಬಂದಿದ್ದೀವಿ. ಅದು ಅಷ್ಟೆಲ್ಲ ರಾಜ್ಯದಲ್ಲಿ ಇರುವಂತಹ 30 ಜನ ಒಟ್ಟಿಗೆ 40 ಜನ ಕೂಡ ನಮ್ಮ ತಂಡವೇ ಆರಿಸಿ ಬಂದಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದೀವಿ. ಅದೆಲ್ಲ ವಿಶ್ವಕರ್ಮ ನಮ್ಮ ಮೇಲೆ ಕೃಪೆ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ತುಂಬಾ ಧನ್ಯವಾದಗಳು.
ಈ ಒಂದು ತಂಡಕ್ಕೆ ಜಯಗಳಿಸಿದ್ದಕ್ಕೆ ಎಲ್ಲರಿಗೂ ನಾನು ನನ್ನ ಮತ ಬಾಂಧವರಿಗೆ, ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ನನ್ನ ಸಹೋದರರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ನಮಗೆ ಈಗ ಬಹಳ ಜವಾಬ್ದಾರಿ ಕೊಟ್ಟಿದ್ದಾರೆ. ಈಗ ಆ ಜವಾಬ್ದಾರಿನ ನಾವು ನಿಮ್ಮ ಮುಂದೆ ನಿರ್ವಹಿಸ್ತೀವಿ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಎಲ್ಲ ಸಿಂಡಿಕೇಟ್ ನಮ್ಮ ಇಡೀ ರಾಜ್ಯಾದ್ಯಂತ ಬಂದಿದೆ. ಹಾಗಾಗಿ ನಾನು ಬಹಳ ಖುಷಿ ಪಟ್ಟು ನಮ್ಮ ಕೆಲಸಕ್ಕೆ ನಮ್ಗೆ ಹೆಚ್ಚು ಜವಾಬ್ದಾರಿ ಕೊಟ್ಟಿದ್ದಾರೆ ಈ ನಮ್ಮ ಜನ. ನಾನು ಅದನ್ನ ಮಾಡಕ್ಕೆ ಕಾಯ ವಾಚ ಮನಸ ನಾವೆಲ್ಲ ದುಡಿತೀವಿ ಅಂತ ಈ ಒಂದು ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ಇದ್ದಾರೆ.
ಇವತ್ತು ಏನು ನಾವು ಉಮೇಶ್, ಬಾಬು ಪಾತ್ರ, ಈಶ್ವರಾಚಾರ್ಯ ಅವ್ರ ತಂಡ ಅಂತೇಳಿ ಮಾಡಿಕೊಂಡು ಎಲೆಕ್ಷನ್ ನಿಲ್ಸಿದ್ವಿ.
ದಯವಿಟ್ಟು ಎಲ್ಲರೂ ಒಬ್ಬೊಬ್ರು ಅವಕಾಶ ಮಾಡಿಕೊಡಿ. ಮಹಿಳೆಯರಿಗೂ ಬಿಡಿ, ದಯವಿಟ್ಟು ಮಹಿಳೆಯರಿಗೂ ಬಿಡಿ.
ಚುನಾವಣೆಯಲ್ಲಿ ನಮ್ಮ 12 ಸಮಾಜ ಬಾಂಧವರು ನಮ್ಮಗಳನ್ನ ಅತಿ ಹೆಚ್ಚಿನ ಮತಗಳಿಂದ ಜಯಗಳಿಸಿದ್ದಾರೆ.
ಯಾಕೆಂದ್ರೆ ಅವರು ಗೆದ್ದಿದ್ದಾರೆ ಮಹಿಳೆಯರು, ಅವರು ಬಿಡಿ. ಬಾಬು ಪತ್ತಾರ್ ಅವರು, ಉಮೇಶ್ ಅವರು, ಈಶ್ವರಾಚಾರ್ಯ ಅವರು,
ಅವರಿಗೆ ಯಾವಾಗಲೂ ಚಿರಋಣಿಯಾಗಿರ್ತೇವೆ. ಇವತ್ತು ನಾವಿವತ್ತೇನು ಆಶ್ವಾಸನೆ ಕೊಟ್ಟಿದ್ವಿ,
ನಾಗರಾಜಾಚಾರ್ಯ ಅವರು, ಪ್ರತಿಯೊಬ್ಬರು.
ನಾವೆಲ್ಲ ಕೆಲಸಗಳು ಪೂರ್ಣಗೊಳಿಸೋದಕ್ಕೆ ನಾವು ಮನ್ಸಾರ ಕೆಲಸ ಮಾಡ್ತೀವಿ ಅಂತೇಳಿ ನಾವೆಲ್ಲ ಇದಿಷ್ಟೇ ಒಗ್ಗಟ್ಟಾಗಿ ನಮ್ಮ ಟೀಮ್ ಏನು 12 ಜನ ಇತ್ತು, ಇವತ್ತೇನು ನಾವು ಜಯಗಳಿಸಿದ್ದೀವಿ. ಎಲ್ಲರೂ ಒಟ್ಟಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜ ಬದ್ಧರಾಗಿರ್ತೀವಿ ಅಂತ ಹೇಳ್ತೀವಿ. ಇನ್ನೂ ಒಂದು ವಿಚಾರ ಹೇಳ್ಬೇಕಂದ್ರೆ, ಕರ್ನಾಟಕದ ಎಲ್ಲಾ ಜಿಲ್ಲೆಗಳು ಕೂಡ ನಮ್ಮ ಈಶ್ವರಾಚಾರ್, ಬಾಬು ಮತ್ತು ಉಮೇಶ್ ಅವರ ತಂಡನೇ ಜಯಗಳಿಸಿದೆ.
ಕರ್ನಾಟಕ ರಾಜ್ಯದ ವಿಶ್ವಕರ್ಮ ಸಮಾಜದ ಎಲ್ಲ ಬಾಂಧವರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಇಡೀ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ ಜಯಗಳಿಸಿದೆ.
ನೀವು ಮತದಾನ ಮಾಡಿದಂತ ಎಲ್ಲರಿಗೂ ಕರ್ನಾಟಕ ರಾಜ್ಯ ವಿಶ್ವಕರ್ಮ
ಇರ್ತಕ್ಕಂಥ ಸದಸ್ಯರಲ್ಲಿ 45 ಜನ ಸದಸ್ಯರು.
KN Lakshman ಅಂತ. ನಾನು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ಸುಮಾರು 18ರಿಂದಲೂ ಕೋವಿಡ್ ಆದಾಗ ಅದಾದಮೇಲೆ ಎಲೆಕ್ಷನ್ ಆಗಿರಲಿಲ್ಲ. ಇದು ಅಡ್ಮಿನಿಸ್ಟ್ರೇಟಿವ್ ಇದರಲ್ಲೇ ಇತ್ತು. ಅದಕ್ಕೆ ಮೊದಲು ಒಳ್ಳೆ ವ್ಯವಸ್ಥಿತವಾಗಿ ಇದ್ದಂಥ ವ್ಯವಸ್ಥಾಪನಾ ಇದು ಸಮಿತಿ ಚೆನ್ನಾಗಿ ನಡೆಸ್ಕೊಂಡು ಬಂದಿತ್ತು. ಆದರೆ ಅಡ್ಮಿನಿಸ್ಟ್ರೇಟರ್ ಹಾಕಿದ್ರಿಂದ ಯಾವ ಡೆವಲಪ್ಮೆಂಟ್ ಕಾರ್ಯಗಳು ಆಗದೇ ಇದ್ದರೂ ಕೂಡ ಎಲ್ಲ ಅನುಕೂಲ ಆಗೋ ಥರ ವಿಶ್ವಕರ್ಮ ಸಮಾಜದವರು ಪ್ರತಿಯೊಂದಕ್ಕೂ ಅನುಕೂಲ ಮಾಡಿಕೊಟ್ಟು ಏನೂ ಕೊರತೆ ಇಲ್ಲದಿದ್ದಾಗೆ ಇದು ಫ್ರೀ ಹಾಸ್ಟೆಲ್ ನಡೆಸ್ಕೊಂಡು ಮಕ್ಕಳಿಗೆ ಅನುಕೂಲತೆ ಮಾಡಿಕೊಂಡೇ ಬಂದಿದ್ದಾರೆ. ಇದು ಚುನಾವಣೆ ಗೆದ್ದಂಥ ಸಮಿತಿ ಇಲ್ಲದೇ ಇದ್ದರೂ ಕೂಡ ಸಹಕಾರದಲ್ಲಿ ಈಗ ನಮ್ಮ ವಿಶ್ವಕರ್ಮ ಸೇವಾ ಸಮಿತಿ ಅದರಲ್ಲೂ ಎಸ್ಪೆಷಲಿ ಭಾಳ ಇದಾಗಿ ನಮಗೆ ಸಪೋರ್ಟ್ ಕೊಟ್ಟು ಇದನ್ನು ಅಡ್ಮಿನಿಸ್ಟ್ರೇಟಿವ್ ಕಾಲದಲ್ಲಿ ನಡೆಸ್ಕೊಂಡು ಬರಬೇಕು ಅಂತ ನಡೆಸ್ಕೊಂಡು ಬಂದಿದ್ದಾರೆ. ಹಾಗೆ ಈ ಎಲೆಕ್ಷನ್ ಕೂಡ ತುಂಬ ಹೃದಯದಿಂದ ಪ್ರತಿಯೊಂದು ಇದರಲ್ಲೂ ಕೂಡ ಸಹಾಯ ಮಾಡಿ, ಅವರು ಕೂಡ ಸಹಾಯ ಮಾಡಿ ಇದನ್ನು ಗೆಲ್ಲಿಸಿದ್ದಾರೆ. ಇವತ್ತು ಇನ್ನು ಮೇಲೆ ಅಭಿವೃದ್ಧಿ ಕಾರ್ಯಗಳು ಸತತವಾಗಿ ನಡೆಯುತ್ತೆ. ಈಗ ಮುಂದೆ ನಡೆಯುವಂಥ ಈ ಕಾರ್ಯಕ್ರಮಗಳಿಗೆ ಎಲ್ಲವುದಕ್ಕೂ ಕೂಡ ವಿಶ್ವಕರ್ಮ ಜನಾಂಗದ ಜನ ಎದ್ದು ನಿಂತು ಇನ್ನು ಮೇಲೆ ಸಹಾಯ ಮಾಡ್ತಾರೆ. ಇದೊಂದು ಒಗ್ಗಟ್ಟಿನಿಂದ ಮಾಡ್ತೀವಿ ಅಂತ ಹೇಳಿ ಎಲ್ಲರೂ ಕೂಡ ಆಶ್ವಾಸನೆ ಕೊಟ್ಟ ಮೇಲೆ ನಮ್ಮ
ಸಮಾಜದ ನಮ್ಮ ಸಿಂಡಿಕೇಟ್ ಇವತ್ತು ಎಲೆಕ್ಷನ್ ಅಲ್ಲಿ ನಮ್ಮ ಮಹಿಳಾ ಅಭ್ಯರ್ಥಿ ನಮ್ಗೆ ಅಗೇನ್ಸ್ಟ್ ಆಗಿ ನಿಂತಿದ್ದವರು 100 ಚಿಲ್ಲರೆ ಮತಗಳನ್ನ ತಗೊಂಡಿದ್ದಾರೆ. ನಾವು 800 ಚಿಲ್ಲರೆ ಮತಗಳನ್ನ ತಗೊಂಡು ನಾವು 4 ಜನ ಮಹಿಳಾ ಅಭ್ಯರ್ಥಿಗಳನ್ನು ಸಕ್ಸಸ್ಫುಲ್ ಆಗಿ ವಿನ್ ಆಗಿದ್ದೀವಿ. ಸೊ ಮುಂದೆ ನಾವು ಮಹಿಳೆಯರಿಗೆ ಒಳ್ಳೇದ, ನಮ್ಮ ಕುಲ ಬಾಂಧವರು ಮಹಿಳೆಯರಿಗೆ ಒಳ್ಳೇದಾಗಲಿ ಕೆಲಸ ಮಾಡ್ತೀವಿ. ಎಲ್ಲ ಯೋಜನೆಗಳನ್ನ ಹಾಕ್ತೀವಿ. ಮತ್ತೆ ಇಲ್ಲಿ ಯಾವ ಎಲ್ಲ ರೀತಿಯ ಅಕಾಡೆಮಿಕ್ ಇಂಪ್ರೂವ್ಮೆಂಟ್ ಮಾಡಬೇಕು, ನಮ್ಮ ಜನಾಂಗದ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಬೇಕು ಅನ್ನೋ ಆಸೆ ನಮಗಿದೆ. ಇದೆಲ್ಲಾನು ನಾವು ಒಂದು ಯೋಜನೆಗಳನ್ನ ಹಾಕೊಂಡು ನಮ್ಮ ಮುಂಚೆ ಇದ್ದ ಸೀನಿಯರ್ ಮಹಿಳೆಯರ ಗೈಡೆನ್ಸ್ ಅಲ್ಲಿ ನಾವು ಒಳ್ಳೆ ಕೆಲಸ ಮಾಡಬೇಕು ಅಂತ ಇದ್ದೀವಿ. ಧನ್ಯವಾದ. ನಾನು ನಿಮ್ಗೂ ಧನ್ಯವಾದಗಳು.
ಇವತ್ತು ಕರ್ನಾಟಕ ರಾಜ್ಯದ ವಿಶ್ವಕರ್ಮ ಸಮಾಜದ ಎಲ್ಲ ಪದಾಧಿಕಾರಿಗಳು ಗೆದ್ದು ಇವತ್ತಿನ ದಿವಸ ಕೈ ಬಾರಿ ಗೆಲ್ಲಿಸಿದ್ದಾರೆ. ಅವರಿಗೆ ನಮ್ಮ ಕರ್ನಾಟಕದ ಜನದ ವಿಶ್ವಕರ್ಮ ಜನಾಂಗದ ಎಲ್ಲರ ಪರವಾಗಿ ಧನ್ಯವಾದಗಳು. ಮತ್ತು ಇದೇ ಥರ 5 ವರ್ಷಗಳ ಕಾಲ ನಡೆಸಲಿ ಅಂತೇಳಿ ಎಲ್ಲರಿಗೂ ಒಂದು ಸಂದೇಶವನ್ನು ಕೊಡಬೇಕು ಅಂತೇಳಿ ಕನ್ನಡ ರಾಜ್ಯ.